ಇಂದು ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಕಲಬುರಗಿ ಕೇಂದ್ರ ಕಚೇರಿಯ ಮುಂದೆ ಸಾರಿಗೆ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಪ್ರತಿಭಟನೆಯನ್ನ ಮಾಡಿದರು. ಇಂದು ನಡೆದ ಪ್ರತಿಭಟನೆಯಲ್ಲಿ ಅನೇಕ ಮುಖಂಡರು ಮಾತನಾಡಿ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ನಾಯಕತ್ವದಲ್ಲಿ ಸಾರಿಗೆ ನೌಕರರ ರಾಜ್ಯ ಸಮಾವೇಶ 14-2-2024ರಂದು ಬೆಂಗಳೂರಿನಲ್ಲಿ ನಡೆದಿದ್ದು, ಸದರಿ ಸಮಾವೇಶ ಕೈಗೊಂಡ ತೀರ್ಮಾನದಂತೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಕಲಬುರಗಿ ಕೇಂದ್ರ ಕಚೇರಿಯ ಮುಂದೆ ಸಾರಿಗೆ ನೌಕರರು ಉಪವಾಸ ಸತ್ಯಾಗ್ರಹ ನಡೆಸಿ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ ಮಾಡಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದುನಿಯೋ ಕಿ ಮತ್ತು ಹಮ್ ಸಬ್ ಜಂಟಿ ಹೋರಾಟ ಸಮಿತಿಗೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಜಂಟಿ ಹೋರಾಟ ಸಮಿತಿಗೆ, ಕರ್ನಾಟಕ ರಾಜ್ಯ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಸಿದ್ದಪ್ಪ ಪಾಲ್ಕಿ ಅಂತೇಳಿ KSRTC staff ನೌಕರ ಫೆಡರೇಷನ್ನ ರಾಜ್ಯ ವರ್ಕಿಂಗ್ ಪ್ರೆಸಿಡೆಂಟ್ ಮತ್ತು ಜಂಟಿ ಸಮಿತಿಯ ಸದಸ್ಯ. ಇವತ್ತು ರಾಜ್ಯದ ಎಲ್ಲ ವಿಭಾಗೀಯ ಕಚೇರಿ ಮತ್ತು ಕೇಂದ್ರ ಕಚೇರಿ ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ. ಯಾಕೆ ಉಪವಾಸ ಸತ್ಯಾಗ್ರಹಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರ ನಮಗೆ ಅನುದಾನ ಕೊಡ್ಲಿಕ್ಕೆ ತುಂಬಾ ವಿಳಂಬ ಮಾಡ್ತಾ ಇದೆ. ಒಂದ್ ಕಡೆ ಜೂನ್ 23ನೇ ತಾರೀಕು 23ರಿಂದ ಶಕ್ತಿ ಯೋಜನೆ ರಾಜ್ಯದಲ್ಲಿ ಜಾರಿ ಮಾಡಿದ್ದಾರೆ. ಆ ಶಕ್ತಿ ಯೋಜನೆ ಅತ್ಯಂತ ಯಶಸ್ವಿಯಾಗಿ ನಮ್ಮ ಸಾರಿಗೆ ನೌಕರರು ಯಶಸ್ವಿಗೊಳಿಸಿದ್ದಾರೆ. ಆ ಒಂದು ಯಶಸ್ವಿಯಿಂದಾಗಿ ರಾಜ್ಯ ಸರ್ಕಾರ ಕೂಡ ಒಂದು ಒಳ್ಳೆಯ ಹೆಸರು ಬಂದಿದೆ. ಆದರೂ ಕೂಡ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇಲ್ಲ. ಸಾರಿಗೆ ಸಚಿವರಿಗಾಗಲಿ ಮುಖ್ಯಮಂತ್ರಿಗಳಿಗೆ ಮತ್ತು ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ನಾವು ಬೇಡಿಕೆ ಸಲ್ಲಿಸಿದ್ದೀವಿ ಮತ್ತು ಸಾರಿಗೆ ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕ ಕೂಡ ಬೇಡಿಕೆ ಸಲ್ಲಿಸಿದ್ದೀವಿ. ಆದರೂ ಕೂಡ ಕರೆದು ಮಾತಾಡಿ 1/1/24ರಂದು ವೇತನ ಪರಿಷ್ಕರಣೆ ಮಾಡಬೇಕು ಮತ್ತು ಶಕ್ತಿ ಯೋಜನೆಯ ಏನು ಹಣ ನಮ್ಗೆ ಕೊಡ್ಬೇಕು, ಅವರು 65% ಕೊಡ್ತಾ ಇದ್ದಾರೆ. 65% ಇಂದ ಇವತ್ತು ನಮಗೆ ಸಾಕಾಗ್ತಾ ಇಲ್ಲ, ನಮ್ಗೆ ಕೊಡ್ಬೇಕು. ಇನ್ನೂ 35% ಕೊಟ್ಟರೆ ಮಾತ್ರ ರಿಟೈರ್ಮೆಂಟ್ ಆದವ್ರಿಗೆ ಗ್ರಾಚ್ಯುಟಿ ಇರ್ಬೋದು, ಲೀವ್ ಎನ್ಕ್ಯಾಶ್ಮೆಂಟ್ ಇರ್ಬೋದು, PF ಹಣ ಕೊಡೋದಿರ್ಬೋದು ಅಥವಾ ಪರ್ಚೇಸಸ್ ಇರ್ಬೋದು, ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಇನ್ನೂ 35% ಏನು ನಮಗೆ ಬಾಕಿ ಕೊಡಬೇಕಾಗಿದೆ, ಜೂನ್ 23ರಿಂದ ಇಲ್ಲಿವರೆಗೆ ಆ ಹಣ ಕೊಡಬೇಕು ಮತ್ತು ಕೂಡಲೇ 4 ನಿಗಮಗಳ ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ನಿರ್ದೇಶನ ನೀಡಬೇಕು. ನಮ್ಮ ಜಂಟಿ ಸಮಿತಿ ಏನು ಬೇಡಿಕೆ ಸಲ್ಲಿಸಿದೆ, ಬೇಡಿಕೆ ಬಗ್ಗೆ ಚರ್ಚೆ ಮಾಡಿ ಇಬ್ಬರು ಒಪ್ಪುವಂತ ರೀತಿಯಲ್ಲಿ ಒಂದು ಕೈಗಾರಿಕಾ ಒಪ್ಪಂದ ಆಗಬೇಕು. ಮತ್ತು 38 ತಿಂಗಳ ಅರಿಯರ್ಸ್ ಬಾಕಿ ಇದೆ. 1/1/20ರಿಂದ ಫೆಬ್ರವರಿ 23ರವರೆಗಿನ 38 ತಿಂಗಳು ಅರಿಯರ್ಸ್ ಬಾಕಿ ಇದೆ. ಸುಮಾರು 1700 ಕೋಟಿ ರೂಪಾಯಿ ಆಗ್ತದೆ. ಆ ಹಣ ಇವರು ಬಜೆಟ್ ಅಲ್ಲಿ ಬಿಡುಗಡೆ ಮಾಡಿಲ್ಲ. ದಯವಿಟ್ಟು ಮುಖ್ಯಮಂತ್ರಿಯವರಿಗೆ ನಾವು ಮನವಿ ಮಾಡ್ತೀವಿ, ಕೂಡಲೇ ಈ ಹಣವನ್ನು ಈ ಬಜೆಟ್ ಅಲ್ಲಿ ಬಿಡುಗಡೆ ಮಾಡಬೇಕು. ಆ ಮೂಲಕ ಈ ಸಾರಿಗೆ ಸಂಸ್ಥೆಯನ್ನ ಏಳಿಗೆ, ಸಾರಿಗೆ ಸಂಸ್ಥೆ ನೌಕರ ಬೇಡಿಕೆ ಈಡೇರಿಸಬೇಕಂತ ಕೂಡ ಈ ಸಂದರ್ಭದಲ್ಲಿ ಈ ಒಂದು ಜಂಟಿ ಸಮಿತಿಯ ಉಪವಾಸ ಸತ್ಯಾಗ್ರಹ ವೇದಿಕೆ ಮೂಲಕ ನಾವು ಒತ್ತಾಯ ಮಾಡ್ತೀವಿ.
ವೇತನ ಪರಿಷ್ಕರಣೆ.
1-1-2024ರಿಂದ ವೇತನ ಪರಿಷ್ಕರಣೆ ಮಾಡಬೇಕು. ನಾವು ಸಾರಿಗೆ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಬೇಡಿಕೆಗಳನ್ನು ಸಲ್ಲಿಸಿದ್ದೀವಿ. ಬೇಡಿಕೆ ಸಲ್ಲಿಸಿ ಒಂದು ತಿಂಗಳಾಯಿತು, ಆದರೂ ಕೂಡ ಅವರು ಮಾತುಕತೆ ಪ್ರಾರಂಭ ಮಾಡಿಲ್ಲ. ಕೂಡಲೇ ಸರ್ಕಾರದಿಂದ ಅವರಿಗೆ ಒಂದು ನಿರ್ದೇಶನ ಕೊಡಬೇಕು. ಆ ವೇತನ ಪರಿಷ್ಕರಣೆ ಸಂಬಂಧಪಟ್ಟಾಗೆ ಮಾತುಕತೆ ಮಾಡಿ ಒಂದು ಕೈಗಾರಿಕೆ ಒಪ್ಪಂದ ಮಾಡಲಿಕ್ಕೆ ಹಲವಾರು ಬೇಡಿಕೆಗಳಿದೆ, 10 ಬೇಡಿಕೆಗಳಿದೆ. ಆ ಎಲ್ಲ ಬೇಡಿಕೆ ಬಗ್ಗೆ ಚರ್ಚೆ ಮಾಡಿ ಒಂದು ಕೈಗಾರಿಕೆ ಒಪ್ಪಂದ ಮಾಡಬೇಕು ಮತ್ತು ಹಿಂದಿನ 38 ತಿಂಗಳ ವೇತನ ಹಿಂಬಾಕಿ ಕೊಡಬೇಕು ಮತ್ತು ಶಕ್ತಿ ಯೋಜನೆಯ ಸಂಪೂರ್ಣ ಹಣ 4 ಸಾರಿಗೆ ನಿಗಮಗಳಿಗೆ ಕೊಡಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ.